ಇದೊಂದು ದೊಡ್ಡ ಮ್ಯಾಟ್ರು ಮಾರಾಯ. ಏನು ಅಂತಂದರೆ, ವಿನಯ್ ಅವ್ರನ್ನ ಕೊನೆ ಗಳಿಗೆಯಲ್ಲಿ ವಿನ್ ಮಾಡಬೇಕು ಅಂತ ಬಿಗ್ ಬಾಸ್ ಅವರೇ ಸಪೋರ್ಟ್ ಕೊಡ್ತಾ ಇದ್ದಾರೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾರೆ. ನಾನು ನೋಡಿದ್ದೀನಿ, ತುಂಬ ವೀಡಿಯೋಗಳ ಕೆಳಗಡೆ ಅದೇ ಕಮೆಂಟ್ ಇರುತ್ತೆ, ವಿನಯ್ ಅವ್ರನ್ನ ಗೆಲ್ಸೋಕೆ ಬಿಗ್ ಬಾಸ್ ಅವರೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ದೊಡ್ಡ ಆರೋಪವನ್ನು ಮಾಡ್ತಾರೆ ನೋಡುಗರು. ಯಾಕೆ ಅಂತಂದರೆ ಅದು ಆ ರೀತಿ ಗೋಚರಣೆ ಆಗ್ತಾ ಇದೆ. ಏಕೆಂದರೆ ಅವರು ವಿನಯ್ ಅವರು ಹೇಳ್ಕೊಳ್ತಾರೆ, ನಾನೇ ದೊಡ್ಡ ಆನೆ, ನಾನೇ ಗೆಲ್ತಕ್ಕಂಥದ್ದು, ಲಾಸ್ಟಲ್ಲಿ ಎಲ್ರಿಗೂ ಕಕ್ಕಸನ್ನು ತಿನ್ನಿಸಿ ನಾನು ಲಾಸ್ಟಲ್ಲಿ ಕಪ್ಪನ್ನು ಇಟ್ಕೊಳ್ತೀನಿ, ಈ ರೀತಿಯಾದ ಮಾತುಗಳನ್ನು ವಿನಯ್ ಅವರು ಆಡ್ತಾರೆ. ಆ ಒಂದು ಮಾತುಗಳನ್ನ ಅವರು ಜಾಸ್ತಿ ಆಲ್ಮೋಸ್ಟ್ ಅಂತ್ಯವನ್ನೇ ಜಾಸ್ತಿ ಬಿತ್ತರಿಸ್ತಾ ಇದ್ದಾರೆ ಬಿಗ್ ಬಾಸು. ಹಂಗಾಗಿ ಎಲ್ಲೋ ಒಂದು ಕಡೆ ಅವರಿಗೆ ಒಂದೊಳ್ಳೆ ಸ್ಕೋಪ್ ಕೊಡ್ತಾ ಇದ್ದಾರೆ ಬಿಗ್ ಬಾಸು ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿ ಏನಪ್ಪ ಅಂತಂದರೆ, ವಿನಯ್ ಅವರ ವ್ಯಕ್ತಿತ್ವ ಇರ್ತಕ್ಕಂಥದ್ದೇ ಹಾಗೆ ಆಯಿತಾ. ಅವರು ವಿನಯ್ ಅವರು ಹೇಳ್ಕೊತಾ ಇರ್ಬೋದು, ನಾನೇ ಲಾಸ್ಟಲ್ಲಿ ಕಪ್ ಇಟ್ಕೊಳ್ತೀನಿ ಅಂತ. ಆದರೆ ನಿಜವಾಗ್ಲೂ ಅವನು ಅಂದ್ಬಿಟ್ಟಂಗೆ ಆಗ್ಬಿಡುತ್ತಾ? ಆಗ್ಬಿಡಲ್ಲ. ಅಲ್ಲಿ ಇನ್ನೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳು ಇದ್ದಾರೆ, ಅವರು ಕೂಡ ಅವ್ರಿಗೆ ಪೈಪೋಟಿಯನ್ನು ಮಾಡ್ತಾರೆ, ಅವರನ್ನು ಸೋಲಿಸಿ ಬೇರೆಯವರೇ ಕಪ್ ತಗೊಂಡು ಹೋಗ್ಬೋದು ಅಲ್ವಾ. ಅವನು ಹೇಳ್ಬಿಟ್ಟ ಅಂತ ಅಥವಾ ಯಾರೋ ಇಲ್ಲಿ ನೋಡುಗರಿಗೆ ಸೆನ್ಸ್ ಹೇಳ್ತಾ ಇದೆ ಅಂತ ಅವರೇ ವಿನ್ ಆಗ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಅವರು ಆದರೂ ಆಗ್ಬೋದು. ಯಾಕೆಂದರೆ ಇನ್ನು ಪ್ರತಾಪ್ ಅವರಿದ್ದಾರೆ, ಸಂಗೀತ ಅವರಿದ್ದಾರೆ, ಕಾರ್ತಿಕ್ ಅವರಿದ್ದಾರೆ, ತನಿಷಾ, ನಮ್ರತಾ ಎಲ್ಲ ದೊಡ್ಡ ದೊಡ್ಡ ಒಳ್ಳೆ. ಆಮೇಲೆ ತುಕಾಲಿ ಇನ್ನೂ ಭಯಂಕರ ಆಡ್ತಾ ಇದ್ದಾನೆ ಆಟ ಇವಾಗ, ವರ್ತೂರವರಿದ್ದಾರೆ, ಎಲ್ಲರೂ ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್ಗಳೇ ಆಯಿತಾ. ಹಾಗಾಗಿ ಲಾಸ್ಟ್ ಕಪ್ ಯಾರು ತಗೊಂಡು ಹೋಗ್ತಾರೆ ಅದೇ ಅನ್ನೋದೇ ಒಂದು ಸಸ್ಪೆನ್ಸು. ನೋಡೋಣ, ನಿಮ್ಗೇನು ಅನಿಸುತ್ತೆ ಈ ಒಂದು ಮ್ಯಾಟ್ರ್ ಬಗ್ಗೆ ಕಮೆಂಟ್ ಮಾಡಿ. ವಿನಯ್ಗೆ ನಿಜವಾಗ್ಲೂ ಬಿಗ್ ಬಾಸು ಸಪೋರ್ಟ್ ಮಾಡ್ತಾ ಇದ್ದಾರಾ, ಅದ್ರ ಬಗ್ಗೆ ಕಮೆಂಟ್ ಮಾಡಿ.